ನಮಸ್ತೆ, Nammis Hobbies YouTube ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ಒಂದು ಒಳ್ಳೆಯ ವಿಡಿಯೋನ ಹಾಕ್ತಾ ಇದ್ದೀನಿ. ಒಳ್ಳೆಯ ವಿಡಿಯೋ ಅಂದರೆ ನಾನು ಒಂದು ಚಾನಲ್ನ ಪ್ರಮೋಷನ್ ವಿಡಿಯೋನ ಹಾಕ್ತಾ ಇದ್ದೀನಿ. ಯಾಕೆಂದರೆ ಚಾನಲ್ಲು ಮಾಡಬೇಕಾದ್ರೆ ಎಷ್ಟೊಂದು ಕಷ್ಟಪಟ್ಟೆ ಮಾಡಿರ್ತೀವಿ ನಾವು. ವ್ಯೂಸ್ ಬರಬೇಕು, ಸಬ್ಸ್ಕ್ರೈಬ್ ಆಗಬೇಕು, ಹಾಗೆಯೇ ವಾಚ್ ಅವರ್ ಕೂಡ ಕಂಪ್ಲೀಟ್ ಆಗಬೇಕು ಒಂದು ವರ್ಷದೊಳಗೆ. ಅದಕ್ಕೋಸ್ಕರ ನಾವು ಎಷ್ಟೊಂದು ಕಷ್ಟಪಟ್ಟು ಶ್ರಮವಹಿಸಿ ವಿಡಿಯೋಗಳನ್ನು ಹಾಕ್ತೀವಿ. ಓಡಿದರೆ ಆಯಿತು, ಓಡದೇ ಇದ್ದರೆ ನಮಗೇ ತುಂಬಾ ಬೇಜಾರಾಗುತ್ತೆ. ಹಾಗೆ ನಾವು ಬೆಳಿಬೇಕು, ಇನ್ನೊಬ್ಬರನ್ನು ಬೆಳೆಸಬೇಕು ಅನ್ನೋ ಉದ್ದೇಶದಿಂದ ಯಾವುದೇ ಪ್ರತಿಫಲ ಅಪೇಕ್ಷೆ ಪಡದೇನೂ ಕೂಡ ನಾನಿವತ್ತೊಂದು ಚಾನಲನ್ನು ಪ್ರಮೋಷನ್ ಮಾಡ್ತಾ ಇದ್ದೀನಿ. ಚಾನಲ್ ಹೆಸರು ಹೊಂಬಾಳೆ ಸಿರಿ ವ್ಲಾಗ್ಸ್ ಅಂತ ನೀವು ನೋಡ್ತಿರ್ಬೋದು, ಸ್ಕ್ರೀನ್ ಮೇಲೆ ಬರ್ತಾ ಇದೆ ನೋಡಿ ಚಾನಲ್ ನೇಮು. ತುಂಬಾ ಒಳ್ಳೊಳ್ಳೆ ವಿಡಿಯೋಗಳನ್ನು ಹಾಕಿದ್ದಾರೆ. ಒಂದು ವರ್ಷ ಆಗ್ತಾ ಬಂತು ಚಾನಲ್ ಮಾಡಿ. ತುಂಬಾ ಕಡಿಮೆ ಸಬ್ಸ್ಕ್ರೈಬ್ ಇದ್ದಾರೆ, ಹಾಗೆ ವಾಚ್ ಅವರ್ ಕೂಡ ಕಂಪ್ಲೀಟ್ ಆಗಬೇಕು. ಅದಕ್ಕೋಸ್ಕರ ನೀವು ಈ ಚಾನಲಿಗೂ ಸಬ್ಸ್ಕ್ರೈಬ್ ಆಗಿ ಹಾಗೆ ಇವ್ರ ಚಾನಲಿಗೂ ಸಪೋರ್ಟ್ ಮಾಡಿ. ತುಂಬಾ ಒಳ್ಳೊಳ್ಳೆ ಇನ್ಫಾರ್ಮೇಷನ್ ಇರುವಂಥ ವಿಡಿಯೋ ಕೂಡ ಹಾಕಿದ್ದಾರೆ. ಹಾಗೆಯೇ ಕೆಲವು ವಿಡಿಯೋಗಳು ತುಂಬಾ ಚೆನ್ನಾಗಿ ವೈರಲ್ ಕೂಡ ಆಗಿದೆ. ದೇವಸ್ಥಾನದಲ್ಲಿ ಮಾಡುವ ಸಾರಿನ ಥರನೇ ರುಚಿ ಬರುವಂತಹ ಸಾರಿನ ಪುಡಿ ಮಾಡೋದು ಹೇಗೆ ಅನ್ನೋ ಒಂದು ವಿಡಿಯೋ ವೈರಲ್ ಆಗಿದೆ. ಹಾಗೆಯೇ ಸುಮಾರು ಒಂದು ಮುನ್ನೂರ ತೊಂಬತ್ತು ತೊಂಬತ್ತರ ಹತ್ತಿರ ವಿಡಿಯೋಗಳನ್ನು ಹಾಕಿದ್ದಾರೆ. ಕೆಲವು ವಿಡಿಯೋಗಳಿಗೆ ತುಂಬ ಒಳ್ಳೆ ವ್ಯೂಸ್ ಬಂದಿದೆ, ಕೆಲವುದಕ್ಕೆ ಬಂದಿಲ್ಲ. ನೀವು ಇವ್ರ ಚಾನಲಿಗೂ ಸಪೋರ್ಟ್ ಮಾಡಿ. ಹಾಗೆ ನನ್ನ ನನಗೆ ವಾಚ್ ಅವರ್ ಆಗಲಿಕ್ಕೆ ಅಂದರೆ ನನಗೆ ತುಂಬಾ ಹೆಲ್ಪ್ ಮಾಡಿದ್ದಾರೆ, ಅದಕ್ಕೋಸ್ಕರ ನಾನು ಇವ್ರ ಚಾನಲ್ನ ಪ್ರಮೋಷನ್ ಮಾಡ್ತಾ ಇದ್ದೀನಿ. ಹಾಗೆ ನಿಮಗೇನಾದರೂ ನಿಮ್ಮ ಚಾನಲ್ಲು ಪ್ರಮೋಷನ್ ಮಾಡಬೇಕು ಅಂತ ಏನಾದರೂ ಇದ್ದರೆ ನಾನು ಯಾವುದೇ ಪ್ರತಿಫಲ ಅಪೇಕ್ಷೆಯನ್ನು ಪಡ್ತಾ ಇಲ್ಲ. ಯಾಕಂದರೆ ನಾನು ಈ ಮಟ್ಟಕ್ಕೆ ಅಂದರೆ ನಾನು ದೊಡ್ಡ youtuber ಅಲ್ಲ, ನಂದು ಕಡಿಮೆ ಸಬ್ಸ್ಕ್ರೈಬ್ ಇರುವಂಥದ್ದು. ಹಾಗೆಯೇ ಕೆಲವು ವೀಡಿಯೋಗಳು ಮಾತ್ರ ವೈರಲ್ ಆಗಿದೆ ಅಷ್ಟೇ. ನನ್ನ ಚಾನಲಿಗೂ ಸಬ್ಸ್ಕ್ರೈಬ್ ಆಗದೇ ಇದ್ದವರು ಆಗಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಹಾಗೆಯೇ ಇವ್ರ ಚಾನಲಿಗೂ ಸಪೋರ್ಟ್ ಮಾಡಿ. ನಿಮಗೇನಾದರೂ ಚಾನಲ್ಲು ಪ್ರಮೋಷನ್ ಮಾಡಬೇಕು ಅಂತ ಇದ್ದರೆ ಕೂಡ ನೀವು ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾಗಿ ನೋಡಿ ನೀವು ಕಮೆಂಟ್ ಮಾಡಿ. ಹಾಗೆ ಲೈವ್ ಕೂಡ ಮಾಡ್ತಾರೆ, ಶಾರ್ಟ್ಸ್ ಕೂಡ ಹಾಕಿದ್ದಾರೆ. ಐನೂರು ಸಬ್ಸ್ಕ್ರೈಬ್ ಆಗಿದ್ದಕ್ಕೆ ಒಂದು ಪೋಸ್ಟ್ ಹಾಕಿದ್ದಾರೆ. ಹಾಗೆ ನನ್ನ ಬರ್ತಡೇಗೆ ಅಂದರೆ ನನ್ನ ಬರ್ತಡೇಗೆ ಒಂದು ವಿಶ್ ಮಾಡಲಿಕ್ಕೋಸ್ಕರ ಒಂದು ಪೋಸ್ಟನ್ನು ಕೂಡ ಹಾಕಿದ್ದಾರೆ. ವಿಡಿಯೋ ತುಂಬಾ ಚೆನ್ನಾಗಿದೆ, ಎಲ್ಲ ವಿಡಿಯೋಗಳನ್ನು ನೋಡಿ ನೀವು. ಅವರ ಚಾನಲಿಗೆ ಫಸ್ಟ್ ಸಬ್ಸ್ಕ್ರೈಬ್ ಆಗಿ ಆಲನ್ನು ನೋಟಿಫಿಕೇಷನ್ಗೆ ಕ್ಲಿಕ್ ಮಾಡಿ. ಹಾಗೆಯೇ ವಿಡಿಯೋಗಳನ್ನು ಪ್ರತಿಯೊಂದು ವಿಡಿಯೋಗಳನ್ನು ನೋಡಿ. ಹಾಗೆ ಪ್ಲೇಲಿಸ್ಟ್ ಕೂಡ ಇದೆ.
ತುಂಬಾ ಚೆನ್ನಾಗಿ ವಿಡಿಯೋಗಳನ್ನೆಲ್ಲ ಮಾಡಿದ್ದಾರೆ. ನಾವು ಬೆಳಿಬೇಕು, ಇನ್ನೊಬ್ಬರನ್ನು ಬೆಳೆಸಬೇಕು. ನಾವು ಒಂದು ದೊಡ್ಡ youtuber ಆದ ತಕ್ಷಣ ಸಣ್ಣವರನ್ನು, ನಮಗೆ ಹೆಲ್ಪ್ ಮಾಡಿದವರನ್ನು ಮರ್ತೇ ಬಿಡ್ತಾರೆ. ತುಂಬ ಜನ ಅದೇ ರೀತಿ ಮಾಡ್ತಿದ್ದಾರೆ. ಆ ಥರ ಖಂಡಿತವಾಗಿಯೂ ಯಾರೂ ಮಾಡಬೇಡಿ. ಸಣ್ಣ ಸಣ್ಣ ಯೂಟ್ಯೂಬರ್ಗಳು ಸಪೋರ್ಟ್ ಮಾಡೋ ಮಾಡಿರೋದ್ರಿಂದನೇ ದೊಡ್ಡ ದೊಡ್ಡ ಯೂಟ್ಯೂಬರ್ಗಳು ಈಗ ಬೆಳೆದಿರೋದು. ನೀವು ಒಂದು ಸರ್ತಿ ನಿಮ್ಮ ಯೂಟ್ಯೂಬ್ ಜರ್ನಿಯನ್ನು ಹಿಂದೆ ತಿರುಗಿ ನೋಡಿದಾಗ ನಿಮಗೆ ನೀವು ಎಷ್ಟು ಕಷ್ಟಪಟ್ಟಿದ್ದೀರಿ ಅನ್ನೋದು ನೆನಪಾಗುತ್ತೆ. ಅದಕ್ಕೋಸ್ಕರ ಬೇರೆಯವರು ಈಗ ಹೊಸಬ್ರು ಕಷ್ಟಪಡ್ತಾ ಇದ್ದವರಿಗೆ ಅವರ ವಿಡಿಯೋಗಳನ್ನು ನೋಡಿ ಅವರಿಗೂ ಕೂಡ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊಳ್ತಿದ್ದೀನಿ. ಹಾಗೆ ನನ್ನ ವಿಡಿಯೋಗಳನ್ನು ನೋಡಿ ನನ್ನ ಚಾನಲ್ಗೂ ಸಪೋರ್ಟ್ ಮಾಡಿ. ಹಾಗೆ ನನ್ನ ಚಾನಲ್ಲಿಗೆ ಮೆಂಬರ್ಶಿಪ್ಪನ್ನು ಕೂಡ ತಗೊಳ್ಳಿ ನೀವು ಅಂತ ನಾನು ಕೇಳ್ತಾ ಇದ್ದೀನಿ. ಡಿ ರೀಸೆಂಟಾಗಿ ಅಂದರೆ ನಾನು ಇದನ್ನು ವಿಡಿಯೋ ಮಾಡುವಾಗ ಹಾಕಿರುವಂತಹದ್ದು ರೀಸೆಂಟಾಗಿ ತುಂಬಾ ಚೆನ್ನಾಗಿರುವಂತಹ ಒಂದು ವಿಡಿಯೋ ಹಾಕಿದ್ರು. ಕೂರ್ಮ, ಮಿಕ್ಸೆಡ್ ವೆಜಿಟೇಬಲ್ ಕೂರ್ಮ ಅಥವಾ ಅದು ಪೂರಿಗೆ ಚಪಾತಿಗೆ ಡಾಬಾ ಸ್ಟೈಲಿನ ಕೂರ್ಮ ಅಂತ ಒಂದು ವಿಡಿಯೋನ ಹಾಕಿದ್ದಾರೆ. ಅದನ್ನು ಕೂಡ ನಾನು ನೋಡಿದ್ದೀನಿ. ಹಾಗೆ ಎಲ್ಲ ವಿಡಿಯೋಗಳನ್ನು ನೋಡಿ ಒಂದು ಲೈಕ್ ಮಾಡಿ, ಚಾನಲಿಗೆ ಸಪೋರ್ಟ್ ಮಾಡಿ. ನಾವು ಬೆಳೆದು ಬೇರೆಯವರನ್ನು ಬೆಳೆಸೋಣ. ಯಾಕಂದರೆ ನನಗೂ ಕೂಡ ದೊಡ್ಡ ದೊಡ್ಡ ಕೆಲವು ಯೂಟ್ಯೂಬರ್ಗಳು ನನ್ನ ಚಾನಲ್ಲು ಪ್ರಮೋಷನ್ ಮಾಡಿದ್ದಾರೆ, ಕೆಲವರು ಲೈವಲ್ಲಿ ಮಾಡಿದ್ದಾರೆ, ವಿಡಿಯೋ ಕೂಡ ಕೆಲವರು ಕೆಲವು ವಿಡಿಯೋಗಳನ್ನು ಹಾಕುವಾಗ ನನ್ನ ಚಾನಲದ್ದು ಸಹ ಪ್ರಮೋಷನ್ ಮಾಡಿದ್ದಾರೆ. ಆ ನೆನಪಿಗೋಸ್ಕರ, ಅಂದರೆ ಅವ್ರು ನನಗೆ ಹೆಲ್ಪ್ ಮಾಡಿದ್ದಾರೆ ಅನ್ನೋ ನೆನಪಿಗೋಸ್ಕರ ನಾನು ಕೂಡ ಈಗ ಬೇರೆಯವರಿಗೆ ಹೆಲ್ಪ್ ಮಾಡುವ ಅನ್ನೋ ಉದ್ದೇಶದಿಂದ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಇದರಲ್ಲಿ ನಾನು ಯಾರ ಹತ್ರನೂ ಕೂಡ ಒಂದು ರೂಪಾಯಿ ಪ್ರತಿಫಲ ಅಪೇಕ್ಷೆಯನ್ನು ಪಡೆದು ಇಲ್ಲ. ಕೆಲವರು ಪ್ರಮೋಷನಿಗೆ ದುಡ್ಡನ್ನು ಕೂಡ ತಗೊಳ್ತಾರೆ, ಆ ಥರ ನಾನು ಯಾವುದನ್ನು ತಗೊಳ್ಳೋದು ಇಲ್ಲ. ನನ್ನ ವಿಡಿಯೋಗಳನ್ನು ನೋಡಿ ಕಮೆಂಟ್ ಹಾಕಿ ಅಷ್ಟೇ ಸಾಕು. ನಿಮ್ಮ ಚಾನಲ್ಲು ಪ್ರಮೋಷನ್ ಮಾಡಬೇಕಾದ್ರೆ ಹೇಳಿ. ಮತ್ತೊಂದು ಚಾನಲನ್ನು ಪ್ರಮೋಷನ್ ಮಾಡುವ ವಿಡಿಯೋನ ಸದ್ಯದಲ್ಲೇ ಹಾಕ್ತಾ ಇದ್ದೀನಿ. ಅವರು ಕೂಡ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ ಪಾಪ, ಅವ್ರ ಚಾನಲ್ಲು ಬೆಳಿಬೇಕು ಅಂತ. ಹಾಗೆ ಈ ಹೊಂಬಾಳೆ ಸಿರಿ ಲಾಗ್ಸ್ ಅನ್ನೋ ಚಾನಲಿಗೆ ಸಪೋರ್ಟ್ ಮಾಡಿ, ಕನೆಕ್ಟ್ ಆಗಿ, ಹಾಗೆ ಆಲನ್ನು ನೋಟಿಫಿಕೇಷನಿಗೆ ಕ್ಲಿಕ್ ಮಾಡಿ. ಅವ್ರು ಹಾಕುವ ಎಲ್ಲ ವಿಡಿಯೋಗಳು ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಅದರ ಜೊತೆಗೆ ನನ್ನ ಚಾನಲಿಗೂ ಸಪೋರ್ಟ್ ಮಾಡಿ, ಎಲ್ಲ ವಿಡಿಯೋಗಳನ್ನು ನೋಡಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನೋಡಿ, ಪ್ಲೇಲಿಸ್ಟ್ ಕೂಡ ಮಾಡಿದ್ದಾರೆ, ಶಾರ್ಟ್ಸ್ ಹಾಕಿದ್ದಾರೆ, ಹಾಗೆ ಲೈವ್ ಕೂಡ ಮಾಡ್ತಾರೆ ಪ್ರತಿದಿನ. ಲೈವಿಗೂ ಜಾಯ್ನ್ ಆಗಿ ಪ್ಲೇಲಿಸ್ಟಲ್ಲಿ ವಿಡಿಯೋಗಳನ್ನು ಹಾಕಿರೋದನ್ನು ನೋಡಿ, ವಿಡಿಯೋಗಳನ್ನು ನೋಡಿ, ಶಾರ್ಟ್ಸನ್ನು ನೋಡಿ ಅವರ ಚಾನಲಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಕೂಡ ಹಾಕಿ ನೋಡಿ. ಇವರ ಚಾನಲ್ಗೆ ಸಬ್ಸ್ಕ್ರೈಬ್ ಆದ ನಂತರ ಆಲನ್ನು ನೋಟಿಫಿಕೇಷನ್ ಇದೆಯಲ್ಲ, ಅದಕ್ಕೆ ಕ್ಲಿಕ್ ಮಾಡಿದರೆ ಅವರು ಹಾಕುವ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಖಂಡಿತವಾಗಿಯೂ ನಾವು ಬೆಳೆದು ಇನ್ನೊಬ್ಬರಿಗೂ ಬೆಳೆಸೋಣ. ಹಾಗೆ ಪ್ರತಿಯೊಬ್ಬ ಯೂಟ್ಯೂಬರ್ಗಳು ಕೂಡ ನಿಮ್ಮ ಚಾನಲಿಗೆ ಸಪೋರ್ಟ್ ಮಾಡಿರೋರನ್ನು ಖಂಡಿತವಾಗಿಯೂ ಮರಿಬೇಡಿ ಅಂತ ಹೇಳ್ತೀನಿ. Thank you so much.